Mulbagal ತಾಲೂಕಿನ ಎಲ್ಲ ನನ್ನ ಸಮುದಾಯದ ಮುಖಂಡರಿಗೆ ಆಹ್ವಾನಿಸುತ್ತಾ, ಕೃತಜ್ಞತೆ ಸಲ್ಲಿಸುತ್ತಾ, ಎಲ್ಲ ಸಮುದಾಯದ ದಲಿತ ಸಮುದಾಯದ ಮುಖಂಡರು ಕೂಡ ಒಮ್ಮತವಾಗಿ ನಾವೆಲ್ಲ ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಕಳೆದ ಎರಡು ವರ್ಷಗಳಿಂದ ಮೂರು ವರ್ಷಗಳಿಂದ ಏನು ನಾವು ಆಚರಣೆ ಮಾಡಿಲ್ಲ. ಈ ಸರಿ ಬರ್ತಕ್ಕಂಥ ಕೆಲ ಹದಿನಾಲ್ಕನೇ ತಾರೀಕು ಸುಮಾರೊಂದು ಹನ್ನೆರಡು ಸಮಿತಿಗಳು ಮಾಡಿಕೊಂಡು ಒಂದು ಸಮಾಜಕ್ಕೆ ಅರ್ಥಗರ್ಭಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಪಾಲನೆ ಮಾಡೋಕ್ಕೆ ರೀತಿಯಲ್ಲಿ ಇದೇ ಹದಿನಾಲ್ಕನೇ ತಾರೀಕು ಎಲ್ಲ ಮೂವತ್ತು ಪಂಚಾಯತಿಗಳಿಂದಲೂ ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ಒಂದು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಅದ್ಧೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನೂ ಎಲ್ಲ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಕರೆತಂದು ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವೆಲ್ಲ ದಲಿತ ಮುಖಂಡರುಗಳು ಮತ್ತು ನಾನು ಮತ್ತು ನಮ್ಮೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಒಮ್ಮತವಾಗಿ ಇದು ಎರಡನೇ ಪೂರ್ವಭಾವಿ ಸಭೆ, ನಾಳೆ ಒಂದು ಸಭೆ ಇದೆ, ನಾಳಿದ್ದು ಒಂದು ಸಭೆ ಇದೆ. ಎಲ್ಲ ಸಮಿತಿಗಳನ್ನ ಕರೆದು ಮಾತಾಡಿ ಅದನ್ನು ಕುಲಂಕುಷವಾಗಿ ಇವತ್ತು ಮಾತಾಡಿದ್ ಬಿಟ್ರೆ ಸಾಕಾಗೋದಿಲ್ಲ, ಅದನ್ನು ಕುಲಂಕುಷವಾಗಿ ಕಾರ್ಯಕರ್ತರಿಗೆ ಬಂದಿದೆಯಲ್ಲ ಅದನ್ನು ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇದು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಹೆಸರು ಹೇಳ್ತಾ ಹೋದ್ರೆ ಸುಮಾರು ಜನ ಎಲ್ಲ ಸೇರಿದ್ವಿ, ಎಲ್ಲ ಸಂಘಟನೆಕಾರರು ಹಾಗೂ ಎಲ್ಲ ನಮ್ಮ ದಲಿತ ಮುಖಂಡರುಗಳು, ಈ ಒಂದು ಸಮಾಜಕ್ಕೆ ಮತ್ತು ತಾಲೂಕಿಗೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಾವು ಮಾಡಿದ್ವಿ. ಮಾಧ್ಯಮ ಮುಖಾಂತರವಾಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಇವರಲ್ಲಿ ಕೇಳೋದು, ದಯವಿಟ್ಟು ನಾನು ಬಂದು ಊರೂರಿಗೆ ಕರೀಲಿಕ್ಕೆ ಟೈಮ್ ಕಡಿಮೆ ಇದೆ, ಇದನ್ನೇ ನೀವು ಕರೆ ಅಂತ ತಿಳ್ಕೊಂಡು ಏಪ್ರಿಲ್ ಹದಿನಾಲ್ಕನೇ ತಾರೀಕು ದಯವಿಟ್ಟು ಎಲ್ಲ ಯುವ ಜನಾಂಗದ ಮತ್ತು ಎಲ್ಲ ನನ್ನ ತಾಯಿ ತಂದೆ ತಂದೆಗಳು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ರೈತರಿದ್ದಾರೆ, ದಲಿತ ರೈತರಿದ್ದಾರೆ, ಅವ್ರನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ಒಂದು ದಲಿತ ರೈತ ಪರ ಅಂತಂದ್ಬಿಟ್ಟು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ, ಹಾಗೆ ಈ ಮಣ್ಣಿನಲ್ಲಿ ಹುಟ್ಟಿ ಇದೇ ನಾಡಿನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ವರ್ಗದವ್ರು ತುಂಬಾ ಜನ ಇದ್ದಾರೆ, ಒಂದು ಹೈ ಲೆವೆಲ್ ಅಧಿಕಾರಿಗಳು, ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸಬೇಕು. ಯಾಕಂದ್ರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕನ್ನು ಮಾಡ್ಬಿಟ್ರೆ ಸಾಕಾಗೋದಿಲ್ಲ, ಅದರ ಆದರ್ಶಗಳನ್ನ ಪಾಲಿಸಬೇಕು ಅನ್ನೋ ಕಾರಣವಾಗಿ ಏನು ಅಂಬೇಡ್ಕರ್ ಅವರು ವಿದ್ಯಾ ವಿದ್ಯೆ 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 ಅಂತ ಹೇಳ್ತಿದ್ರು, ವಿದ್ಯೆಯನ್ನು ದಾರ ಹೇಳ್ತಾ ಇದ್ರು. ಅವ್ರು ವಿದ್ಯೆಯನ್ನು ಮಾಡಿ ದೂರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕರೆತಂದು ಅವ್ರಿಗೊಂದು ಅರ್ಥಗರ್ಭಿತಕ್ಕೊಂದು ಸನ್ಮಾನ ಮಾಡ್ಬೇಕಂತ ಸಭೆ ತೀರ್ಮಾನ ಮಾಡಿದ್ವಿ. ಸೊ ಅದಕ್ಕೆ ಒಟ್ಟಾರೆ ಎಲ್ಲ ಕಮಿಟಿಗಳು ನಾವು ಮಾಡ್ಕೊಂಡು ಇಲ್ಲಿಂದ ಓಡ್ತಾ ಇದ್ವಿ. ಈ ಮುಖಾಂತರವಾಗಿ ದಯವಿಟ್ಟು ಎಲ್ಲ ನನ್ನ ದಲಿತ ಸಂಘಟನೆಗಳು ಮತ್ತು ಇತರೆ ಎಲ್ಲ ಜನ ಬಂದು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಒಂದು ಜಾತಿಗೆ ಸೀಮಿತ ಅಲ್ಲ, ಅವರು ಅದು ಯೂನಿವರ್ಸಲ್, ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ.
ಕೊಡ್ತಾ ಇದ್ವಿ.
ಎಲ್ಲ ಧರ್ಮ, ಎಲ್ಲ ಜಾತಿ.
ಎಲ್ಲ ಧರ್ಮ, ಎಲ್ಲ ಸರ್ವ ಇವತ್ತು ಮಹಾನ್ ಶ್ರೇಷ್ಠ ವ್ಯಕ್ತಿ, ಜಾತ್ಯತೀತ ವ್ಯಕ್ತಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಕೊಟ್ಟಿಲ್ಲ ಅಂದ್ರೆ ಇವತ್ತು ವಿಧಾನಸೌಧನ ಇರ್ತಾ ಇಲ್ಲ, ವಿಕಾಸಸೌಧನ ಇರ್ತಾ ಇರ್ಲಿಲ್ಲ, ಇವತ್ತು ಇದೇ ಇರ್ತಾ ಇರ್ಲಿಲ್ಲ.
ಜಾತಿ.
ಅಂದ್ರೆ ಎಲ್ರಿಗೂ ಸರ್ವಧರ್ಮ ವ್ಯಕ್ತಿ. ಆ ವ್ಯಕ್ತಿ ಒಂದು ಒಂದು ಆದರ್ಶಗಳನ್ನ ಇದು ಮಾಡ್ಲಿಕ್ಕೆ ಒಂದು ಎಲ್ಲಾ ಜನಾಂಗದವರು ಕೂಡ ನಾನು ನಿಮ್ಮ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾ ಇದ್ದೀನಿ.
ಸರ್, ಇಲ್ಲಿ ಏನಾದರೂ ರಾಜಕೀಯದ ಬಣದ ಆ, ಇದು ಏನಿದೆ?
ಬಹುಶಃ ಈ ಸಮೃದ್ಧಿ ಮಂಜು ಇದು ಗರ್ವದಿಂದ ಹೇಳ್ಕೊಂತೀನಿ, ಇಲ್ಲಿರೋ ತನಕ ಅದೊಂದಕ್ಕೆ ಅವಕಾಶ ಕೊಡಲ್ಲ. ನಾನು ಫಸ್ಟಿಂದನೂ ಅಷ್ಟೇ, ನಾನು ಅದಕ್ಕೆ ಒಂದಕ್ಕೆ ಮಾತ್ರ ಅವಕಾಶ ಕೊಡಲ್ಲ. ಪ್ರತಿ ಜಾತಿಗೂ ನಾನು ಪ್ರಾಮುಖ್ಯತೆ ಕೊಡ್ತಾ ಇದ್ದೀನಿ, ಪ್ರತಿ ಜಾತಿ ಜಯಂತಿನ ಮಾಡ್ತಾ ಇದ್ದೀನಿ, ಎಲ್ಲರನ್ನೂ ಗುರುತಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಬಹುಶಃ ನಾವೆಲ್ಲ ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಎಲ್ಲ ನನ್ನ ದೊಡ್ಡವರು ಕೂಡ ವಿವಿಧ ಪಾರ್ಟಿಗಳಲ್ಲಿ ಇದ್ದೀವಿ, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಪಕ್ಷದಲ್ಲಿ ಇದ್ದೀವಿ. ಆದ್ರೆ ಈ ಹಬ್ಬ ಅಂತ ಬಂದಾಗ ನಾವೆಲ್ಲ ಒಂದೇ. ಸೊ ವೇದಿಕೆ ಅಂತ ಬಂದಾಗ ನಾವೆಲ್ಲ ಒಂದೇ. ನಾನು ಅವಾಗಲೂ ಹೇಳಿದ್ದೀನಿ, ಎಲೆಕ್ಷನ್ ಬಂದಾಗ ತಮ್ಮ ಪಾಡ್ ನಾವು ಕೆಲಸ ಮಾಡ್ಕೊಳ್ಳೋಣ, ಆದ್ರೆ ವೇದಿಕೆ, ಸಮುದಾಯ, ಸಂಘಟನೆ, ಹೋರಾಟ ಅಂತ ಬಂದಾಗ ನಾವೆಲ್ಲ ಒಂದಾಗ್ಬೇಕು ಅಂದಾಗ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಿಮಗೆ ಮಾಧ್ಯಮದ ಗೊತ್ತಿದ್ದಂಗೆ ಎಲ್ಲಾ ಜಾತಿಗಳಿಗೂ ನಾನು ಇದೇ ರೀತಿ ಮಾಡ್ತಾ ಇದ್ದೀನಿ. ಬಹುಶಃ ಎಲ್ಲೋ ಒಂದು ಕಡೆ ನನಗೊಂದು ಕೊರಗಿತ್ತು, ಯಾಕಂದ್ರೆ ನಾನು ಬಂದಾದ್ಮೇಲೆ ಮಾಡಿಲ್ಲ ಅಂತ. ನಂದು ಸ್ವಾರ್ಥ ಇದೆ, ನಾನು ಬಂದಾಗಿಂದ ಮಾಡಿಲ್ಲ, ಕೊಡಕೊಂಡೆ ಬಂದಿತ್ತು, ಲಾಸ್ಟ್ ವರ್ಷ ಕೊಡಕೊಂಡಿದ್ದು, ಅದು ವರ್ಷ ಪ್ರಾಬ್ಲಮ್ ಆಗಿತ್ತು. ಸೊ ಅದರಿಂದ ಈ ಒಂದು ಕಾರ್ಯಕ್ರಮನ ಮಾಡಿ ಒಂದು ಅದರ ಆದರ್ಶಗಳನ್ನ ಎತ್ತಿಡಬೇಕು ಅನ್ನೋದು ನನ್ನ ಇದಾಗಿದೆ.
ಚೀಫ್ ಗೆಸ್ಟ್ ಯಾರು?
ಆ, ತು- ತುಂಬಾ ಜನ ಚೀಫ್ ಗೆಸ್ಟ್ ಬರ್ತಾರೆ, ಅದನ್ನ ನಾಳೆ ನಾಳೆ ಫೈನಲ್ ಮಾಡ್ತೀವಿ. ಓಕೆ, ನಾಳೆ ಜಿಲ್ಲೆ
ಆಮೇಲೆ ದಲ್ ದಲಿತ ಸಮುದಾಯದಲ್ಲಿ ವಿವಿಧ ರಂಗಗಳಲ್ಲಿ ಸರ್ವಿಸ್ ಮಾಡಿರ್ತಾರಲ್ಲ ಸರ್, ಅಂಥವ್ರನ್ನೆಲ್ಲ ಗುರುತಿಸಿ.
ಅದು ಆಗಿದೆ, ಅದಾಗಿದೆ, ಅದಾಗಿದೆ. ಅದು ವಿವಿಧ ಸಂಘಟನೆ ಅನ್ನಕ್ಕಿಂತ ಎ-
ಆಮೇಲೆ ವಿಶೇಷ.
ಸಂಘಟನೆ ಅಲ್ಲ, ರಂಗಗಳಲ್ಲಿ.
ಅಲ್ಲ, ಅ- ಅನ್ನಕ್ಕಿಂತ ಎ- ಎಲ್ಲ ಒಂದ್ ಕಡೆ ರೈತರನ್ನ ನಾವು ಮರಿತಾ ಇದ್ವಿ, ರೈತರನ್ನ ಕಟ್ಟೆ ಕಡೆ ಇರ್ತಕ್ಕಂಥ ರೈತನ ಮರಿತಾ ಇದ್ವಿ. ಹೌದು, ಆ ರೈತನ ಕರ್ಕೊಂಡು ವೇದಿಕೆ ಕೊಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗೂ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ನಾನು ಇನ್ನೂ ಬುಕ್ಸ್ ಓದ್ತಾನೆ ಇದ್ದೀನಿ. ಅವರೊಂದು ಅವ್ರ ವೇದನೆ ಒಂದು ಮಾತು ಹೇಳಿದ್ದಾರೆ, ವಿದ್ಯೆಯ ರಥವನ್ನು ತಂದು ನಿಲ್ಸಿದ್ದೀನಿ, ವಿದ್ಯೆಯ ರಥವನ್ನು ತಂದು ನಿಲ್ಸಿದ್ದೀನಿ ನಾನು, ನನ್ನ ಕೈಲಿ ಮುಂದೆ ತೊಗೊಳಕ್ ಆಗ್ತಾ ಇಲ್ಲ. ಮುಂದಿನ ಜನಾಂಗದವರು, ಮುಂದಿನ ಪೀಳಿಗೆಯವರು ಸಾಧ್ಯ ಆದ್ರೆ ಮುಂದಕ್ಕೆ ತಗೊಂಡೋಗಿ, ಹಿಂದಕ್ಕೆ ಮತ್ತೆ ತಗೊಂಡು ಹೋಗ್ಬೇಡಿ ಅಂತ ಹೇಳಿದ್ದಾರೆ. ಇದ್ರ ಒಂದು ಅರ್ಥ ನೀವು ತಗೊಂಡೋದ್ರೆ ಎರಡು ವರ್ಷ ಮಾತಾಡ್ಬೋದು, ಅಷ್ಟು ಅರ್ಥ ಇದೆ. ಆದ್ರೆ ಅವರು ಪ್ರಾಮುಖ್ಯತೆ ಕೊಟ್ಟಿದ್ದು ಈ ಸಮುದಾಯಕ್ಕೆ ವಿದ್ಯೆ, ವಿದ್ಯೆ, ವಿದ್ಯೆಯಿಂದ ಮಾತ್ರ ಇವೆಲ್ಲ ಗೆಲ್ಬಲ್ರಿ ಅಂತ ಹೇಳಿದ್ದಾರೆ. ವಿದ್ಯೆಯಿಂದ ಮಾತ್ರ ನೀವೆಲ್ಲ ಗೆಲ್ಬಲ್ರಿ, ಅಸ್ಪೃಶ್ಯತನ ತೊಲಗಿಸ್ಬೇಕಾದ್ರೆ ವಿದ್ಯೆಯಿಂದ ಮಾತ್ರ ಅಂತ ಹೇಳಿದ್ದಾರೆ. ಬಹುಶಃ ಈ ಮುಳಬಾಗಲ್ ತಾಲೂಕು ಹುಟ್ಟಿರ್ತಕ್ಕಂಥ ಜನ, ನಾನು ಎಷ್ಟೋ ಜನ, ನಾನು ಓಪನ್ ಹೇಳ್ತೀನಿ, ನನ್ ಲಾಸ್ಟ್ ಈ ವಿಧಾನಸೌಧ ಮೆಟ್ಲು ಹತ್ಬೇಕಾದ್ರೆ ಒಂದು ವ್ಯಕ್ತಿ ಬಂದು ನನ್ನ ಕೈ ಕೊಡ್ತಾನೆ, ಅಣ್ಣ ನಾನು ನಿಮ್ಮೂರಣ್ಣ ಅಂತಾನೆ. ಏನಂತಂದ್ರೆ the control of the Vidhana Soudha ಅಂತ ಅಂತ. ನಾವು ಗುರುಸೇ ಅಲ್ಲ ವ್ಯಕ್ತಿಯನ್ನು, ಹೆಸರು ಹೇಳ್ತೀನಿ ನಿಮ್ಗೆ ಮತ್ತೆ, ಅಣ್ಣ ನಾನು ಅಲ್ಲಿ ಹುಟ್ಟು ಬೆಳೆದಣ್ಣ ಅಂತ.
ಇದೇ ರೀತಿ ಒಂದು ಹಾಸ್ಪಿಟ್ಲ್ಗೆ, ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋದಾಗ ಒಂದು ಡಾಕ್ಟರ್ ಬಂದು ನನ್ನ ಫೋಟೋ ಬೇಕು, ಡಾಕ್ಟರ್ ಏನ್ ಡಾಕ್ಟರ್, ನಾನು ಮುಳುಬಾಗ್ಲು ಅಂತ ಆತಲ್ವಾ. ಇದೇ ನಾನು ಮೊನ್ನೆ ರಾಯಚೂರಿಗೆ ಹೋದಾಗ ಎಕ್ಸೆಸ್ ಡಿ ಸಿ ಎಲ್ಲೋರು ಅಂತಂದ್ರೆ ನಾನು ಹೊಟ್ಟಳ್ಳಿ ಅಂತ. ಇವ್ರನ್ನೆಲ್ಲ ನಾವು ಯಾಕೆ ಗುರುತಿಸಬಾರ್ದು?
ಅದೇ
ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕೆಲವು ಜನ ಇದ್ದಾರೆ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇವತ್ತು ಹೈ ಲೆವೆಲ್ ಇಟ್ಟಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಜಡ್ಜಸ್ ಇದ್ದಾರೆ, ಆಯ್ತಲ್ಲ, ಜಡ್ಜಸ್ ಇದ್ದಾರೆ.
ಜಡ್ಜಸ್ ಇದ್ದಾರೆ.
ಇವತ್ತು ನಮ್ಮ ಪ್ರಜೆ ನಾರಾಯಣಪ್ಪ ನಳಿನ್ ಬಂದು ನನಗೆ ಆಶ್ಚರ್ಯ ಆಗುತ್ತೆ, ನನಗೆ ಆಶ್ಚರ್ಯ ಆಯ್ತು. ಯಾವ್ದೋ ಒಂದು ಕೇಸಕ್ಕಂತ ಹೋದಾಗ ನನಗೆ ಅಲ್ಲಿ ಬಂದು ಇವರು ಪಿ ಪಿ ಬಂದು ಹೇಳಿದ್ರು, ಇವರು ಗೊತ್ತಾ ನಿಮ್ಗೆ, ನಮ್ಮ ಜಡ್ಜ್ ಸಾಹೇಬ್ರು ಗೊತ್ತಾ ಯಾರಂತಂದ್ರೆ ಈ ಮುಳಬಾಗ್ಲು ಜಡ್ಜು ಅಂತ. ಒಂದ್ಸರಿ ನನಗೆ ನನ್ನ ಕೂದಲು ಇದಾಯ್ತು ಇದಾಯ್ತು ಇಷ್ಟೆಲ್ಲ ಇದಾರ ಇವ್ರು ಅಂಬೇಡ್ಕರ್ ಹೇಳಿದ್ದಿದೆ, ವಿದ್ಯೆಯನ್ನು ಬಿಟ್ಟು ನೀವು ಏನು ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ್ರು. ಬಹುಶಃ ಮುಳಬಾಗಲ್ ತಾಲೂಕಲ್ಲಿ ಸಾಕಷ್ಟು ಜನ ಮರಮಾಚಿರ್ತಕ್ಕಂಥ ಕೆಲವು ಜನ ಇದಾರಲ್ಲ, ಅವ್ರ ವಿದ್ಯೆಯನ್ನು ಗೆಲ್ಲಿಸಿ ಬುದ್ಧಿಗಳಿದ್ರು, ಅವನ್ನೆಲ್ಲ ಕರ್ತನ್ನು ಸನ್ಮಾನ ಮಾಡ್ಬೇಕನ್ನೋ ನನ್ನ ಒಂದು ಒಂದು ಖುಷಿ ಆಸೆ ಇದೆ. ಅದನ್ನು ಈ ವೇದಿಕೆ ಮೇಲೆ ನೆರವೇರಿಸ್ತಾ ಇದ್ದೀನಿ. ಮಾಮೂಲಿ ಮಾಮೂಲಿ ಮಕ್ಕಳು ಕೊಡೋದು ಅದೆಲ್ಲ ಕೊಡೋದು ನೆಕ್ಸ್ಟ್ ಅಕ್ಟೋಬರ್ ಕೊಟ್ಕೊಂತೀನಿ, ಅದು ಮುಖ್ಯ ಅಲ್ಲ. ಎಲ್ಲ ಒಂದು ಕಡೆ ಕಾಣದ ಒಂದು ಲೋಕದಲ್ಲಿ ನಂದೇ ಅಂತ ಒಂದು ಲೋಕದಲ್ಲಿ ಬದುಕ್ತಾ ಇದಾರಲ್ಲ, ಅವನ್ನೆಲ್ಲ ತನ್ನ ವಿಧಿವಿ ಈ ಒಂದು ಕೊಡುಗೆ ಅವ್ರ ಕಡೆ ತಗೊಬೇಕಾಗುತ್ತೆ. ಸೊ ಅದರಿಂದ ಈ ಕಾರ್ಯಕ್ರಮನ ಮಾಡ್ಬೇಕಂತ ತುಂಬಾ ಇಷ್ಟಪಟ್ಟಿದ್ದೀನಿ. ಎಲ್ಲ ನನ್ನ ನಾಯಕರು ಕೂಡ ನನಗೆ ಸಮ್ಮತ ತೋರಿಸಿ ಒಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಸೊ ದಯವಿಟ್ಟು ಈ ಕಾರ್ಯಕ್ರಮವನ್ನ ಮಾಧ್ಯಮಿಕ ವಿಶೇಷವಾಗಿ ನಿಮ್ಮನ್ನ ಇನ್ವೈಟ್ ಮಾಡಿ ನಿಮ್ಮನ್ನೆಲ್ಲ ಸನ್ಮಾನ ಮಾಡಕ್ಕೆ ನಮ್ಮ ಜೆ ಕೆ ಅವ್ರನ್ನ ಅಧ್ಯಕ್ಷ ಮಾಡಿ ನಿಮ್ಮನ್ನೆಲ್ಲ ಕರ್ತಾರಕ್ಕೆ ನಿಮ್ಮನ್ನು ಕೂಡ ನಮ್ಮನ್ನ ಇದು ಮಾಡಿಕೊಂಡು ನಿಮ್ಗೂ ಕೂಡ ಬೆಂಬಲ ನಾನು ಕೇಳ್ತೀನಿ.
ಹೇಗಿರ್ಬೋದು ಸರ್?
ವಿಜೃಂಭಣೆಯಿಂದ ಇರ್ತದೆ, ವಿಜೃಂಭಣೆಯಿಂದ ಇರ್ತದೆ, ವಿಜೃಂಭಣೆಯಿಂದ ಇರ್ತದೆ.
ಕಲ್ಪನೆಗೆ ಮೀರಿ ಇರ್ಬೋದು.
ಬಹುಶಃ ನಿಮಗೆ ಹೇಳಂಗಿಲ್ಲ ಅಂತ ಕಾಣಿಸ್ತದೆ, ವಿಜೃಂಭಣೆಯಿಂದ ಇರ್ತದೆ. ಖಂಡಿತವಾಗ್ಲೂ ನಾನು ಇನ್ನೂ ಪ್ಲಾನ್ ಬೇರೆ ಕೂಡ ಮಾಡಿದ್ದೀನಿ, ಏನು ಕ್ರೌಡ್ ಮಾಡ್ಲಿಕ್ಕೆ. ನಾನು ಇವರಿಗೆಲ್ಲ ಹೇಳಕ್ ಹೋಗ್ಲಿಲ್ಲ, ಯಾಕೆಂತಂದ್ರೆ ಮತ್ತೆ ಇವ್ರಿಗೆ ನೆಗ್ಲೆಕ್ಟ್ ಆಗುತ್ತೆ ಅಂತ. ಒಂದಂತೂ ಬೇರೆ ಪ್ಲಾನ್ ಅಂತೂ ಒಂದು ಕ್ರೌಡ್ ಮಾಡಿದ್ದೀನಿ, ಒಂದು ಒಂದು ಸಂದೇಶವಂತೂ ಒಂದು ಆದರ್ಶಗಳಂತೂ ಪಾಲನೆ ಮಾಡ್ತೀವಿ.
ಹಳ್ಳಿ ಕಡೆ ಜನ ಬರೋದಕ್ಕೆ ಏನಾದರೂ ವಾಹನದ ವ್ಯವಸ್ಥೆ ಏನಾದ್ರು?
ಅದನ್ನು ನಾನು ಒಂದು ಕಮಿಟಿನೇ ಮಾಡಿದ್ದೀನಿ, ಒಂದು ಜನ ಕರೆತರ್ಲಿಕ್ಕೆ ಒಂದು ಕಮಿಟಿ ಮಾಡಿದ್ವಿ, ಹದಿನೈದು ಜನ ಕಮಿಟಿ ಮಾಡಿದ್ವಿ. ಹಿತೋತ್ಸವಗಳಿಂದ ಹಿಡಿದು ಅಡ್ವರ್ಟೈಸ್ಮೆಂಟ್ ಇಂದ ಹಿಡಿದು ಜನಕ್ಕೆ ಸ್ಪಂದಿಸೋದು ಹೋಗಿ ಎಲ್ಲ ರೀತಿಯ ಅದನ್ನ ಒಂದು ವ್ಯವಸ್ಥೆನ ಮಾಡಿದ್ವಿ.
ಆಮೇಲೆ ದಲಿತ ಸಮುದಾಯದಲ್ಲೇ ಎಷ್ಟೋ ಜನಕ್ಕೆ ಸ್ವಂತ ಮನೆ ಇಲ್ಲ, ಸೈಟ್ ಇಲ್ಲ. ಪ್ರೋಗ್ರಾಮ್ ದಿವಸ ಅಂಥವನ್ನೇನಾದ್ರು ಗುರುತಿಸಿ ಅವ್ರಿಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹತ್ರದಲ್ಲಿ.
ಹಕ್ಕುಪತ್ರಗಳು.
ಈಗ ನನಗೆ ಒಂದು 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 ನನ್ಗೆ ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ಎಲ್ ಒ ಸಿ ಬರಬೇಕು. ಒಂದು ಎಲ್ ಒ ಸಿ ಬಂದಿದ್ದ ಕೂಡಲೇ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಮಾದೇವಪ್ಪರು ಬರ್ತಾವ್ರೆ. ನಾನು ಹೇಳಕ್ ಹೋಗ್ಲಿಲ್ಲ, ಅದನ್ನ ಸ್ಟೇಜ್ ಮೇಲೆ ಹೇಳ್ತೀನಿ ಇವಾಗೆಲ್ಲ. ಓಕೆ, ಡೇಟ್ ಕೂಡ ಆಲ್ರೆಡಿ ಆಗಿದೆ. ಒಂದು ಅವತ್ತಿಂದ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಂದನೇ ಎಲ್ಲ ಮಾಡಿಸ್ಬೇಕು ಅನ್ನೋ ಆಸೆ ಇದೆ. ಶಾರ್ಟ್ಲಿ ಇನ್ನೊಂದು ಪ್ರೋಗ್ರಾಮ್ ಇದೆ, ಅನೌನ್ಸ್ ಅದು ಇವೆಲ್ಲ ನೀವು ನಾವು ಹೇಳೋದನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಅವತ್ತು ಮಾಡ್ತೀವಿ.
ಯಾಕಂದ್ರೆ ಸುಮಾರು ವರ್ಷಗಳಾಗಿದೆ ಸರ್.
ಓಕೆ, ಸ್ಟೇಜ್ ಮೇಲೆ ಕೆಲವು ವಿಷಯಗಳನ್ನ ಡಿ ಸಿ ಮುಖಾಂತರ ಹೇಳ್ಸೋದಿದೆ, ಅದು ಸ್ಟೇಜ್ ಮೇಲೆ ಹೇಳಿಸ್ತೀನಿ. ಏನೇನು ಇಲ್ಲಿ ತನಕ ಏನೇನು ಬ್ಯಾಲೆನ್ಸ್ ಇದಾವೆ, ಎಲ್ಲೆಲ್ಲಿ ಯಾವಾಗ ಡೇಟ್ ಸಮೇತವಾಗಿ ಡಿ ಸಿ ಮುಖಾಂತರವಾಗಿ ಹೇಳಿಸ್ತೀನಿ. ನೈಂಟಿ ನೈನ್ ಪರ್ಸೆಂಟ್ ಮಧ್ಯಾಹ್ನ ಎರಡು ಗಂಟೆಗೆ ಡಿ ಸಿ ಅವರು ಕೂಡ ಜಾಯ್ನ್ ಆಗ್ತಾರೆ.
ಆಮೇಲೆ ಸರ್, ಕೆಲವು ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿದೆ ಅಂಬೇಡ್ಕರ್ ಭವನಗಳೆಲ್ಲ, ಕೆಲವೆಲ್ಲ ಸ್ಟಾಪ್ ಆಗಿದೆ.
ಮಾತಾಡೋದವೆಲ್ಲ ಎಲ್ಲ ಸ್ಟೇಜ್ ಮೇಲೆ ಮಾತಾಡ್ತೀನಿ, ಈಗಲೇ ಬೇಡ. ನಿಮ್ಮನ್ನು ಕರೆದಿದ್ದು ನೀವು ನೀವು ಸಮೇತವಾಗಿ ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸ್ಬೇಕಂತ ನಾನು ಕರೆದಿದ್ದು.
ಅಲ್ಲ, ಈಗ ಅಂಬೇಡ್ಕರ್ ಬೀದಿ ಅಂತೂ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅವರು.
ಓಕೆ, ಬಜಾರ್ ರಸ್ತೆ.
ಎಲ್ಲಿ? ಬಜಾರಲ್ಲಿ ಅಲ್ಲ,
ಅಣ್ಣ ನಾನು
ಸರ್, ಆಮೇಲೆ ಅಂಬೇಡ್ಕರ್
ಅದನ್ನು ಇದು ಮಾಡ್ಬೇಡಿ ಸರ್, ಬನ್ನಿ.
ಅಂಬೇಡ್ಕರ್. ಅಲ್ಲ,
ನೀನೊಬ್ಬ ಸಮುದಾಯದ ಬೇಗ ಬರ್ಬೇಕಿತ್ತು, ಮತ್ತೆ ಮಾತಾಡ್ತೀವಿ ನಾವೆಲ್ಲ.
ನಮ್ಮ ಮೆಸೇಜ್ ಇಲ್ಲ ಸರ್, ಇದಾಗ್ತಾ ಇದೆ. ಚಾವಡಿ ಹಾಕ್ಬೇಕು ಅನ್ನೋದು ಒಂದು.
ಅಣ್ಣ ಬಾ.
ಸರ್.